ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಮನು ಅಂತ ಇವತ್ತೇನಪ್ಪ ತಿಳಿಸ್ತಾನಂದ್ರೆ ದಿನಾಂಕ ಇಪ್ಪತ್ತೊಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಹುಬ್ಬಳ್ಳಿ ಡ್ರೈವಿಂಗ್ ಟೆಸ್ಟಲ್ಲಿ ಏನು ಎನ್ ಡಬ್ಲ್ಯೂ ಕೆ ಎಸ್ ಆರ್ ಟಿ ಸಿದು ಡ್ರೈವಿಂಗ್ ಟೆಸ್ಟ್ ಇದೆ ಅದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಎಷ್ಟೆಷ್ಟು ಸ್ಕೋರ್ ಬಂದಿದೆ ಅಂತ ಸಂಪೂರ್ಣವಾಗಿ ಅವರು ಪಾಸಾಗಿದ್ದಾರಾ ಅಥವಾ ಫೈಲಾಗಿದೆ ಅಂತ ಸಂಪೂರ್ಣವಾಗಿ ತಿಳ್ಕೊಂಡು ಬನ್ನಿ ನಲ್ವತ್ತೆರಡೂವರೆ ಪಾಸು ನಲವತ್ತ್ನಾಲ್ಕು ಪಾಸು ನಲವತ್ತೊಂದು ಪಾಸು ಹನ್ನೊಂದು ಫೈಲು ಇಪ್ಪತ್ತೈದು ಫೈಲು ನಲವತ್ತೇಳುವರೆ ಪಾಸು ಮೂವತ್ತೇಳು ಪಾಸು ನಲವತ್ತೇಳುವರೆ ಪಾಸು ಮೂವತ್ತೈದು ಪಾಸು ಮೂವತ್ತೆಂಟು ಪಾಸು ಇಪ್ಪತ್ತೊಂದು ಫೈಲು ನಲವತ್ತಾರರೆ ಪಾಸು ಮೂವತ್ತೆಂಟು ಪಾಸು ನಲವತ್ತೇಳು ಪಾಸು ನಲವತ್ತೈದು ಪಾಸು ನಲವತ್ತಾರೂವರೆ ಪಾಸು ನಲವತ್ತು ಪಾಸು ಮೂವತ್ತ್ಮೂರವರೆ ಪಾಸು ಮೂವತ್ತ್ಮೂರವರೆ ಪಾಸು ನಲವತ್ತ್ಮೂರು ಪಾಸು ನಲವತ್ತೆಂಟು ಪಾಸು ನಲವತ್ತೊಂಬತ್ತು ಪಾಸು ಇಪ್ಪತ್ತ್ನಾಲ್ಕು ಫೈಲು ನಲವತ್ತ್ಮೂರು ಒರೆ ಪಾಸು ಮೂವತ್ತೊಂಬತ್ತು ಪಾಸು ನಲವತ್ತೆರಡು ಪಾಸು ನಲವತ್ತು ಒರೆ ಪಾಸು ಮತ್ತು ಮೂವತ್ತಾರು ಪಾಸು ನಮ್ಮ ಚಾನಲ್ನ ನೋಡ್ತಾ ಇರೋ ಶುಭ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೈಕಮನ್ನ ತಪ್ಪಿದೆ ಕ್ಲಿಕ್ ಮಾಡಿ ಒಂದು ಶೇರ್ ಮಾಡಿ ಒಂದು ಲೈಕ್ ಮಾಡಿ ನಲವತ್ತೈದು ಪಾಸು ನಲವತ್ತ್ನಾಲ್ಕು ಪಾಸು ನಲವತ್ತೆರಡುವರೆ ಪಾಸು ಹತ್ತೊಂಬತ್ತು ಫೈಲು ಮೂವತ್ತೊಂದೂವರೆ ಪಾಸು ಹದಿನೇಳು ಫೈಲು ಮೂವತ್ತೆಂಟುವರೆ ಪಾಸು ಮೂವತ್ತೊಂಬತ್ತುವರೆ ಪಾಸು ಐದು ಫೈಲು ಮೂವತ್ತೊಂಬತ್ತುವರೆ ಪಾಸು ಮೂವತ್ತಾರರೆ ಪಾಸು ಐವತ್ತು ಪಾಸು ಇಪ್ಪತ್ತೊಂದು ಫೈಲು ನಲವತ್ತ್ಮೂರವರೆ ಪಾಸು ನಲವತ್ತೈದೂವರೆ ಪಾಸು ನಲವತ್ತೆರಡು ಪಾಸು ನಲವತ್ತೂವರೆ ಪಾಸು ನಲವತ್ತೈದು ಪಾಸು ಹದಿನಾಲ್ಕು ಫೈಲು ಮೂವತ್ತಾರು ಪಾಸು ನಲವತ್ತಾರು ಪಾಸು ಮೂವತ್ತೆಂಟುವರೆ ಪಾಸು ಮೂವತ್ತೊಂಬತ್ತುವರೆ ಪಾಸು ಐದು ಫೈಲು ಮೂವತ್ತೊಂಬತ್ತು ಪಾಸು ಮೂವತ್ತಾರು ವರೆ ಪಾಸು ಐವತ್ತು ಪಾಸು ಇಪ್ಪತ್ತೊಂದು ಪಾಸು ನಲವತ್ತ್ಮೂರುವರೆ ಪಾಸು ನಲವತ್ತೈದುವರೆ ಪಾಸು ನಲವತ್ತೆರಡು ಪಾಸು ನಲವತ್ತೂವರೆ ಪಾಸು ನಲವತ್ತೈದು ಪಾಸು ಹದಿನಾಲ್ಕು ಫೈಲು ಮೂವತ್ತಾರು ಪಾಸು ನಲವತ್ತಾರು ಪಾಸು ಇಪ್ಪತ್ತೊಂಬತ್ತು ಫೈಲು ನಲವತ್ತೇಳು ಪಾಸು ನಲವತ್ತಾರು ಪಾಸು ನಲವತ್ತೆರಡು ಪಾಸು ನಲವತ್ತೊಂದುವರೆ ಪಾಸು ಹದಿನೇಳು ಫೈಲು ಇಪ್ಪತ್ತ್ಮೂರು ಫೈಲು ನಲವತ್ತೈದುವರೆ ಪಾಸು ನಲವತ್ತೆಂಟು ಪಾಸು ಮೂವತ್ತೊಂಬತ್ತುವರೆ ಪಾಸು ನಲವತ್ತೊಂದು ಪಾಸು ನಲವತ್ತಾರರೆ ಪಾಸು ಇಪ್ಪತ್ತಾರು ಫೈಲು ನಲವತ್ತ್ಮೂರು ಪಾಸು ಮೂವತ್ತೆಂಟು ಪಾಸು ಮೂವತ್ತಾರು ಪಾಸು ಮೂವತ್ತೇಳುವರೆ ಪಾಸು ಮೂವತ್ತೇಳೂವರೆ ಪಾಸು ನಲವತ್ತೆರಡು ಪಾಸು ನಲವತ್ತೆರಡು ಪಾಸು ಮೂವತ್ತಾರು ಪಾಸು ನಲವತ್ತೈದು ಪಾಸು ಹದಿನಾರು ಫೈಲು ನಲವತ್ತುವರೆ ಪಾಸು ನಲವತ್ತ್ನಾಲ್ಕುವರೆ ಪಾಸು ನಲ್ ಮೂವತ್ತೈದುವರೆ ಪಾಸು ಮೂವತ್ತು ಪಾಸು ಮೂವತ್ತೆಂಟೂವರೆ ಪಾಸು ಮೂವತ್ತಾರೂವರೆ ಪಾಸು ನಲವತ್ತೇಳು ಪಾಸು ಇಪ್ಪತ್ತಾರು ಫೈಲು ನಲವತ್ತ್ಮೂರು ಪಾಸು ಮೂವತ್ತ್ನಾಲ್ಕು ಪಾಸು ನಲವತ್ತ್ಮೂರು ಪಾಸು ನಲವತ್ತ್ಮೂರುವರೆ ಪಾಸು ನಲವತ್ತು ಪಾಸು ನಲವತ್ತು ಪಾಸು ನಲವತ್ತ್ಮೂರು ಪಾಸು ಹದಿನಾರು ಫೈಲು ಐದು ಫೈಲು ಇಪ್ಪತ್ತೈದು ಫೈಲು ಇಪ್ಪತ್ತು ಫೈಲು ಮೂವತ್ತಾರೂವರೆ ಪಾಸು ನಲವತ್ನಾಲ್ಕೂವರೆ ಪಾಸು ಮೂವತ್ತೆಂಟೂವರೆ ಪಾಸು ನಲವತ್ತೆರಡುವರೆ ಪಾಸು ನಲವತ್ತೆರಡು ಪಾಸು ನಾಲ್ಕು ಫೈಲು ಮೂವತ್ತೆರಡೂವರೆ ಪಾಸು ಮೂವತ್ತೊಂದೂವರೆ ಪಾಸು ನಮ್ಮ ಚಾನಲ್ ನಾನು ನೋಡ್ತಾ ಇರುವ ಸುಬ್ರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ಲೇಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ ಸೇರ್ ಶೇರ್ ಮಾಡಿ ಧನ್ಯವಾದ